ಬಿಜೆಪಿ ಶಾಸಕ ಆರೋಪಗಳ ಚಾರ್ಜ್ ಶೀಟ್. honey trap ಪ್ರಕರಣ ಅಸ್ತ್ರವಾಗಿಸಿಕೊಂಡಿದ್ದಾರೆ ಶಾಸಕ ಮುನಿರತ್ನ. ನಾನು ಈಗಾಗಲೇ ಹೇಳ್ದೆ ಇದೇ ವಿಚಾರವನ್ನ. ನನ್ನ ಮೇಲಿರುವಂತಹ ಅತ್ಯಾಚಾರ ಕೇಸ್ ಕೂಡ ತನಿಖೆ ಆಗಬೇಕು. ಸದನದ ಒಳಗೆ ಹೊರಗೆ ಧ್ವನಿ ಎತ್ತಿದ್ದಾರೆ ಶಾಸಕ ಮುನಿರತ್ನ. ನನ್ನ ಮೇಲಿನ ಕೇಸ್ ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಡಿ ಕೆ ಸುರೇಶ್ ಚುನಾವಣೆ ಸೋಲಿನ ಬಳಿಕ ನನ್ನ ಮೇಲೆ ದಾಳಿ ಆಗ್ತಾ ಇದೆ, ಡಿ ಕೆ ಬ್ರದರ್ಸ್ಗೆ ನಾನೇ ಟಾರ್ಗೆಟ್ ಅಂತ ಹೇಳಿ ಮುನಿರತ್ನ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಇದೀಗ kn rajanna ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಹೌದು ನನ್ನ ಮೇಲೆ honey trap ಆಗಿದೆ ಅನ್ನುವಂತಹ ವಿಚಾರವನ್ನ ಯಾವಾಗ ಅವ್ರು ಹೇಳ್ತಾರೋ ಆ ಸಂದರ್ಭದಲ್ಲೇ ಇದೀಗ ಮುನಿರತ್ನ ಅವರು ಕೂಡ ಸಿಡಿದೆದ್ದಿದ್ದಾರೆ.
ನನಗೆ ನನಗೆ ರಕ್ಷಣೆ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೋಗಿ ನಾನು ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಬೇಕು ಅಂದರೆ president, prime minister, human C human rights, central home minister ಎಲ್ರಿಗೂ ಪತ್ರ ಬರೆದಿದ್ದೀನಿ.
Is not.
ಇಷ್ಟೆಲ್ಲ ನನಗೆ ಹಿಂಸೆ ಕೊಡ್ತಾ ಇದ್ದಾರೆ. ಕಾರಣ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಸೋತಂಥ ಒಂದು ಅಭ್ಯರ್ಥಿ ಪಾರ್ಲಿಮೆಂಟಲ್ಲಿ ಸೋತಂಥ ಒಂದು ಕಾರಣಕ್ಕೆ ನನಗಿವತ್ತು ಇಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ಮಾನಸಿಕವಾಗಿ ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಅವರು ನನ್ನನ್ನು ಕೊಲೆ ಮಾಡಬೇಕು, ಮುನಿರತ್ನ ಇರಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದು ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋಂಥ ಮಹಾ ಪಾಪದ ಕೆಲಸ ಇದು. ರಮೇಶ್ ಜಾರಕಿಹೊಳಿನ ಮಾಡಿದ್ರು, ಅದರಲ್ಲಿ ಯಾವುದು ಅನುಮಾನ ಇಲ್ಲ. ರೇವಣ್ಣನ ಮೇಲೆ ಮಾಡಿದ್ರು, ಅದು ಮಾಡಿದ್ರು. ಸೂರಜ್ ರೇವಣ್ಣನ ಮೇಲೆ ಮಾಡಿದ್ರು, ಅದು ಆಯಿತು. ಇವಾಗ ಎಲ್ಲ ಬಿಟ್ಟು ತಿರ್ಗಾ ಇವತ್ತು ರಾಜಣ್ಣನ ಪ್ರಯತ್ನ ಮಾಡಿದ್ದಾರೆ. ರಾಜಣ್ಣ ಇವತ್ತು ಒಪ್ಕೊಂಡಿದ್ದಾರೆ, ತನಿಖೆಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಗೃಹ ಮಂತ್ರಿಗಳಿಗೆ ನಾನು ಹೇಳಿದ್ದೀನಿ, ನನಗಾಗಿರೋ ಅನ್ಯಾಯನ ಅದನ್ನು ತನಿಖೆ ಮಾಡಿಸಿ, ನನಗೆ ನನಗೆ ರಕ್ಷಣೆ ಕೊಡಿ ಅಂತ. ಸುಪ್ರೀಂ ಕೋರ್ಟ್ ಹೋಗಿ ನಾನು ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಬೇಕು ಅಂದರೆ president, prime minister, human C human rights, central home minister ಎಲ್ರಿಗೂ ಪತ್ರ ಬರೆದಿದ್ದೀನಿ. ಇಷ್ಟೆಲ್ಲ ನನಗೆ ಹಿಂಸೆ ಕೊಡ್ತಾ ಇದ್ದಾರೆ. ಕಾರಣ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಸೋತಂಥ ಒಂದು ಅಭ್ಯರ್ಥಿ ಪಾರ್ಲಿಮೆಂಟಲ್ಲಿ ಸೋತಂಥ ಒಂದು ಕಾರಣಕ್ಕೆ ನನಗಿವತ್ತು ಇಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ಮಾನಸಿಕವಾಗಿ ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಅವರು ನನ್ನನ್ನು ಕೊಲೆ ಮಾಡಬೇಕು, ಮುನಿರತ್ನ ಇರಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದು ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋಂಥ ಮಹಾ ಪಾಪದ ಕೆಲಸ ಇದು. ರಮೇಶ್ ಜಾರಕಿಹೊಳಿನ ಮಾಡಿದ್ರು, ಅದರಲ್ಲಿ ಯಾವುದು ಅನುಮಾನ ಇಲ್ಲ. ರೇವಣ್ಣನ ಮೇಲೆ ಮಾಡಿದ್ರು, ಅದು ಮಾಡಿದ್ರು. ಸೂರಜ್ ರೇವಣ್ಣನ ಮೇಲೆ ಮಾಡಿದ್ರು, ಅದು ಆಯಿತು. ಇವಾಗ ಎಲ್ಲ ಬಿಟ್ಟು ತಿರ್ಗಾ ಇವತ್ತು ರಾಜಣ್ಣನ ಪ್ರಯತ್ನ ಮಾಡಿದ್ದಾರೆ. ರಾಜಣ್ಣ ಇವತ್ತು ಒಪ್ಕೊಂಡಿದ್ದಾರೆ, ತನಿಖೆಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಗೃಹ ಮಂತ್ರಿಗಳಿಗೆ ನಾನು ಹೇಳಿದ್ದೀನಿ, ನನಗಾಗಿರೋ ಅನ್ಯಾಯನ ಅದನ್ನು ತನಿಖೆ ಮಾಡಿಸಿ.
ನನಗೆ ನನಗೆ ರಕ್ಷಣೆ ಕೊಡಿ.
ಓಕೆ, ಇದೀಗ ಮುನಿರತ್ನವರ ಆರೋಪಕ್ಕೆ ಪ್ರೂಫ್ ಏನಿಡ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಮುನಿರತ್ನವ್ರು ಏನೀಗ dk shivakumar ಅಂತ ನೇರವಾಗಿ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ಒಪ್ಕೊಳ್ಳೋಕ್ಕೆ ಕಾಂಗ್ರೆಸ್ನಲ್ಲಿ ಯಾರೆಲ್ಲ ಆರೋಪ ಮಾಡಿದ್ರಲ್ಲ, honey trap ಒಳಪಡಿಸ್ತಾ ಇದ್ದಾರೆ, ನಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಂತ, ಅವ್ರುಗಳು ಹೇಳೋಕ್ ರೆಡಿ ಇದ್ದಾರಾ? ಡಿ ಕೆ ಶಿವಕುಮಾರೇ ಅದು ಅಂತ ಇವ್ರೇನು ಆರೋಪ ಮಾಡಿದ್ರು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇದ್ದಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಮಗದೊಂದು ಕಡೆ ಈಗ ರಾಜ್ಯದಲ್ಲಿ ಇತ್ತೀಚೆಗೆ ನೋಡ್ಕೊ ಬಂದಂತಹ ಎಲ್ಲಾ ಪ್ರಕರಣಗಳು ಕೂಡ, ರಮೇಶ್ ಜಾರಕಿಹೊಳಿ, ಮೇಟಿ, ಬೊಮ್ಮಾಯಿ ಸರ್ಕಾರದ ಇಬ್ರು ಶಾಸಕರುಗಳು, ರಘುಪತಿ ಭಟ್ ಸೇರಿದಂತೆ ಈ ಇಬ್ರು ಶಾಸಕರುಗಳು ಸ್ಟೇ ತರಿಸಿದ್ದು, ಮೊನ್ನೆ ಮೊನ್ನೆ ಹಾಸನದಲ್ಲಿ ನೋಡಿದ್ವಿ M P, M L A ಅಂದ್ರೆ ರೇವಣ್ಣ, ರೇವಣ್ಣನ ಪುತ್ರ, ಇವರೆಲ್ಲದರ ಹಿಂದೆ ಇರುವಂಥದ್ದು ಯಾರು ಅನ್ನುವಂಥದ್ದು ಗೊತ್ತಿದೆ, ತನಿಖೆ ಆಗಬೇಕು, ಗೃಹ ಮಂತ್ರಿಗಳಿಗೆ ನಾನು ಕೂಡ ದೂರನ್ನ ಕೊಡ್ತೀನಿ ಅಂತ ಮುನಿರತ್ನ ಅವರು ಹೇಳ್ತಾ ಇದ್ದಾರೆ. ಆರೋಪಗಳನ್ನ ಏನ್ ಇಡ್ತಾರೆ, ಸಾಬೀತುಪಡಿಸೋಕ್ಕಾಗಲ್ವಾ? ಹಾಗಾದ್ರೆ ಒಗ್ಗಟ್ಟಾಗಿ ನೀವೆಲ್ಲ ಟ್ರ್ಯಾಪ್ ಒಳಗಾಗಿದ್ದೀರಾ ಅಂದ್ರೆ ಒಗ್ಗಟ್ಟಾಗಿ ಒಂದು ಪ್ರೂಫ್ ತೋರಿಸಿ. ಬಾಯಲ್ಲಿ ಹೇಳಿದ ತಕ್ಷಣ ಈ ಒಂದು ಕೋರ್ಟಲ್ಲೂ ಕೂಡ ಸಾಕ್ಷಿನ ಕೇಳ್ತಾರೆ, ಎಲ್ಲ ಕಡೆಯೂ ಕೂಡ ಸಾಕ್ಷಿ. ಹಾಗಾದ್ರೆ ಸಾಕ್ಷಿ ಒದಗಿಸೋಕೆ ಆಗ್ತಾ ಇಲ್ವಾ? ಜಸ್ಟ್ ಟ್ರ್ಯಾಪಿಗೆ ಒಳಗಾಗ್ತಾ ಇದ್ದೀರಾ? ಆಲ್ಸೋ ಮುನಿರತ್ನ ಕೇಸ್ನಲ್ಲಿ ಅವರು ಅವ್ರ ಕೇಸ್ನಲ್ಲಿ ಆಗಿರುವಂಥದ್ದು ಅತ್ಯಾಚಾರದ ಆರೋಪವನ್ನ ಏನು ಹೊತ್ತಿದ್ರು ಅದು dk shivakumar ಅವ್ರು ಮಾಡಿಸಿದ್ದು, ಕಾರಣ ಅವ್ರ ತಮ್ಮನನ್ನ ಇಲ್ಲಿ ನಾವು ಸೋಲ್ಸಿದ್ವಿ ಅನ್ನೋ ಕಾರಣಕ್ಕೆ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ. ಬಟ್ ಈಗ ಬೇಕಾಗಿರುವಂಥದ್ದು ಪ್ರೂಫ್. ಮಗದೊಂದು ಕಡೆ ಕಾಂಗ್ರೆಸ್ ನಾಯಕರುಗಳು ಏನ್ ಮಾಡ್ತಾ ಮಾತಾಡ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ, ಅವರ ಆರೋಪ ಯಾರ ಮೇಲೆ ಅನ್ನುವಂಥದ್ದು ಅವ್ರು ಬಾಯ್ಬಿಟ್ಟು ಹೇಳಬೇಕು. ಯಾಕೆ ಹೇಳ್ತಾ ಇಲ್ಲ? ಒಂದು ಮುಜುಗರ ಇರ್ಬೋದು, ಮತ್ತೊಂದು ಸಾಲಿಡ್ ಒಂದು ಪ್ರೂಫ್ ಸಿಗದೆ ಇರದೇ ಇರ್ಬೋದು. ಮಗದೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ, ಈಗೇನೋ ಅಕ್ಟೋಬರ್ನಲ್ಲೋ ಡಿಸೆಂಬರ್ನಲ್ಲೋ ಕ್ರಾಂತಿ ಆಗುತ್ತೆ, ಪವರ್ ಶೇರಿಂಗು ಮತ್ತೊಂದು ಮಗದೊಂದು ಅಂತ ಮಾತಾಡ್ತಾ ಇದ್ದಾರೆ. ಆ ಕ್ಷಣದಲ್ಲೆಲ್ಲಾದ್ರೂ ನಾಯಕತ್ವ ಬದಲಾವಣೆ ಆಗ್ಬಿಟ್ರೆ ಈಗ ಇರೋ ಸ್ಥಾನವನ್ನು ಕಿತ್ಕೊಂಡು ಕಸದು ಮೂಲೆ ಗುಂಪು ಮಾಡ್ತಾರಾ? ಈ ರೀತಿಯ ಹಲವು ಕಾರಣಗಳಿಂದ ಬಹುಶಃ ನಾಯಕರುಗಳು ಇದನ್ನು ತಡ್ಕೊಂಡು ಸುಮ್ಮನಿರ್ಬೋದು, ಲೀಡರ್ಸ್ಗಳು ಸುಮ್ಮನಿರ್ಬೋದು. ಅಥವಾ ಪ್ರೂವ್ ಆಗ್ಬಿಟ್ರೆ ಆ ಸಿ ಡಿ ಕೇಸೋ ಮತ್ತೊಂದು ಹನಿ ಪೆನ್ ಡ್ರೈವೋ ಮತ್ತೊಂದು ಮಗದೊಂದು ಹೊರಗೆ ಬಂದ್ಬಿಟ್ರೆ ಕ್ಷೇತ್ರದ ಜನರಿಗೆ ಮುಖ ಹೆಂಗ್ ತೋರಿಸ್ತಾರೆ? ಇದರ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಈ honey trap ಇಷ್ಟು